ವಿಶ್ವ ತಾಯಂದಿರ ದಿನಾಚರಣೆ ಕಾರ್ಯಕ್ರಮವನ್ನು ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಐದು ಗಂಟೆಗೆ ಶ್ರೀ ಬಸವೇಶ್ವರ ದೇವಸ್ಥಾನ, ಬೇಲೂರು, ತಾಲೂಕಾ ಹುಲಸೂರು, ಬೀದರ್ ಈ ಒಂದು ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಅಂದಿನವನ್ನ ಕಾರ್ಯಕ್ರಮವು ನಮ್ಮವರೇ ಆಗಿರ್ತಕ್ಕಂಥ ಹಿರಿಯ ಪತ್ರಕರ್ತರಾದಂಥ ಮಾಜಿ ನಮ್ಮ ಕ ಬಸವಕಲ್ಯಾಣ ತಾಲೂಕಿನ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ವೀರಶೆಟ್ಟಿ ಮಲ್ಶೆಟ್ಟಿ ಅವರ ತಾಯಿಯವರ ವಿಶೇಷತೆವಾಗಿ ಅಂದು ತಾಯಿಯಂದಿರ ವಿಶ್ವ ದಿನ ವಿಶ್ವ ತಾಯಂದಿರ ದಿನಾಚರಣೆ ಅಂಗವಾಗಿ ಅವರ ತಾಯಿಯ ಒಂದು ದಿನಾಚರಣೆಯನ್ನು ಮಾಡ್ತಾ ಇದ್ದಾರೆ. ನಮ್ಮೆಲ್ಲರಿಗೆ ಸಂತೋಷ. ಈ ಅಂಗವಾಗಿ ಇಂದಿನ ಒಂದು ಶುಭ ಸಂದರ್ಭದಲ್ಲಿ, ಒಂದು ಶುಭ ವಿಶೇಷದ ದಿನದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಾರೆ. ಆ ಪತ್ರಿಕಾಗೋಷ್ಠಿಯಲ್ಲಿ ಬಂದಂಥ ಎಲ್ಲ ನನ್ನ ಮಿತ್ರ ಬಾಂಧವರಿಗೂ ಸಹಪಾಠಿಗಳು ಎಲ್ಲರಿಗೂ ಕೂಡ ನಾನು ವಂದನೆಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮವು ಸಾನ್ನಿಧ್ಯ ಈಗಾಗಲೇ ಹೇಳಿದಾಗೆ ಶಿವಕುಮಾರ್ ದೇವರು ವಿರಕ್ತ ಮಠ ಬೇಲೂರವರು ವಹಿಸಿಕೊಳ್ಳಿರ್ತಾರೆ. ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ನಾಗನಾಥ್ ಮಹಾಜನ್, ನಿವೃತ್ತ ಪಿ ಡಿ ಒ ಬೇಲೂರವರು ವಹಿಸಿಕೊಳ್ಬೇಕಾಗಿ ಕೇಳಿಕೊಳ್ಳುತ್ತೇನೆ. ಜೊತೆಗೆ ಶ್ರೀ ರಾಜ್ಕುಮಾರ್ ನಂದೋಡೆ, ಅಧ್ಯಕ್ಷರು, ಪ್ರಾಥಮಿಕ ಸರ್ಕಾರಿ ನೌಕರ ಸಂಘ ಹುಲ್ಸೂರು ಅವರು ಕೂಡ ತಮ್ಮ ಸ್ಥಾನವನ್ನು ಗ್ರಹಿಸಬೇಕು. ಹಾಗೂ ಜೊತೆಗೆ ಕರ್ನಾಟಕ ರಾಷ್ಟ್ರೀಯ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ನಡೆಯತಕ್ಕಂಥ ಕರ್ನಾಟಕ ಪ್ರೌಢಶಾಲೆಯ ನಿವೃತ್ತ ಶಿಕ್ಷಕರಾದಂಥ ನನ್ನ ಸೋದರ ಮಾವರಾಗಿದ್ದ ಶ್ರೀ ವಿಶ್ವನಾಥ್ ವೀರಣ್ಣನವರು ಕೂಡ ತಮ್ಮ ಅಧ್ಯ ಸ್ಥಾನವನ್ನು ವಹಿಸಿಕೊಳ್ಬೇಕಾಗಿ ಕೇಳಿಕೊಳ್ಳುತ್ತೇನೆ. ಜೊತೆಗೆ ನಮ್ಮವರೇ ಆದಂಥ ಹುಲ್ಸೂರು ಅಂತ ಶ್ರೀ ಸಿದ್ದರಾಮ್ ಕಾಮಣ್ಣವರು ಕೂಡ ತಮ್ಮ ಸ್ಥಾನ ವಹಿಸಿಕೊಳ್ಬೇಕಾಗಿ ಕೇಳಿಕೊಳ್ಳುತ್ತೇನೆ. ಪ್ರಕಾಶ್ ಮೆಂಡೋಳೆಯವರು ಬಿಜೆಪಿಯ ಮುಖಂಡರು, ಅವರು ಕೂಡ ವಹಿಸಬೇಕು. ಹಾಗೂ ಇತ್ತೀಚೆಗೆ ಬಹಳ ಚುರುಕವಾಗಿ ತಮ್ಮದೇ ಆದಂಥ ಧಾಟಿಯಲ್ಲಿ ಬಹಳ ಸಕ್ರಿಯವಾಗಿ ರಾಜಕಾರಣದಲ್ಲಿ ಇದ್ದು ತನ್ನ ದುಡಿತಕ್ಕಂಥ ಶ್ರೀ ಮಹಾದೇವ್ ಮಹಾಜನ್, ತಾಲೂಕಾ ಸಂಘ ಉಪಾಧ್ಯಕ್ಷರು, ಬಸವ ಕೇಂದ್ರ ಹುಲ್ಸೂರು ಅವರು ಕೂಡ ತಮ್ಮ ಸ್ಥಾನ ವಹಿಸಿಕೊಳ್ಬೇಕಾಗಿ ಕೇಳಿಕೊಳ್ಳುತ್ತೇನೆ. ಜೊತೆಗೆ ನಮ್ಮ ಬೇಲೂರಿನ ಬಸವೇಶ್ವರ ಸಂಘದ ಎಲ್ಲ ಮಾನ್ಯರಿಗೂ ಹಾಗೂ ಆ ಸಂಘದ ಅಧ್ಯಕ್ಷರಿಗೂ ಎಲ್ಲರಿಗೂ ಕೂಡ ನಾನು ವಂದನೆಗಳನ್ನು ಸಲ್ಲಿಸುತ್ತೇನೆ. ಜೊತೆಯಾಗಿ ನಮ್ಮೆಲ್ಲವೂ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಇದಕ್ಕೆ ತೇರು ಒಂದು ಎಳ್ಕೊಂಡು ಹೋಗ್ಲಕ್ಕ ಒಂದು ಹಗ್ಗ ಇಂಥದ್ ಬೇಕಾಯ್ತದೆ ಪ್ರತಿ ಒಂದಕ್ಕೆ. ಇವತ್ತು ವಿಶೇಷವಾಗಿ ಯಾವುದೇ ಒಂದು ದೇಶದಲ್ಲಿ, ಒಂದು ಜಗತ್ತಿನಲ್ಲಿ ಒಂದು ಕಾರ್ಯಕ್ರಮ ಒಂದು ದಿನಚರಿ ಆಗ್ಬೇಕಾದ್ರೆ ಅದು ಪತ್ರಕರ್ತರ ಮುಖ್ಯ. ಪತ್ರಕರ್ತರಲ್ಲಿ ಅಂತಿಂತ ಒಂದು ಸಾಮಾನ್ಯವಾಗಿ ಒಂದು ಇದು ಶಕ್ತಿ ಒಂದು ಇರೋದಿಲ್ಲ, ಅವರು ಬಹಳಷ್ಟು ಒಂದು ಶಕ್ತಿ. ಪತ್ರಕರ್ತರಂದ್ರೆ ಮೈ ಜುಮ್ ಅನಿಸುವ ಹಾಗೆ ಅವರು ಕೂಡ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಬಹಳ ಸಂತೋಷದ ವಿಷಯ. ಅದರಲ್ಲಿ ಬಸವರಾಜ್ ಕೌಟೆ ಸ್ನೇಹಿತರು, ಅವರು ವಿಜಯ ಕರ್ನಾಟಕ ಪತ್ರಿಕಾ ವೃಂದದವರು, ಹಾಗೂ ಗುರುಪ್ರಸಾದ್ ಮೊಟ್ಟೆ ಪ್ರಜಾವಾಣಿ ಪತ್ರಕರ್ತರು, ವೀರಶೆಟ್ಟಿ ಡೈಲಿ ನ್ಯೂಸ್ ನಮ್ಮವರೇ ಆಗಿರ್ತಕ್ಕಂಥ ನಮ್ಮ ಸಹೋದರ ವೀರಶೆಟ್ಟಿ ಯರಂಡಿಗೆ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಸ್ವಾಗತ ಬಯಸುತ್ತಾ ಹೇಳುತ್ತೇನೆ. ಜೊತೆಗೆ
ವೀರೇಶ್ ಅದ ಅದ
ಬಹಳ ವೀರಭದ್ರನ ಅವತಾರ ಅವರು ಕರ್ಕಲ್ಲೆ ಅವರು, ಅಂತಿಂತದಲ್ಲ. ಯಾವ್ದು ನ್ಯೂಸ್ ಅಂದ್ರೂ ಕೂಡ, ಎಂಥ ನ್ಯೂಸ್ ಅಂದ್ರೂ ಕೂಡ ಪತ್ರಿಕೆಯಲ್ಲಿ ದನ್ ಅಂತೇಳಿ ಹಾಕೋದು ನಮ್ಮ ವೀರಶೆಟ್ಟಿ ಕರ್ಕಲ್ಲೆ. ಬೀದರ್ ವೀರ ಕನ್ನಡದ ಪತ್ರಿಕೆ, ಆ ಹೆಸರನ್ನೇ ಆಗ್ಯದ ನೋಡ್ರಿ, ಮತ್ತು ಅವ್ರಿಗೆ ತಕ್ಕಂಗೆ ಆಗ್ಯಾದ ಬೀದರ್ ಕನ್ನಡ ವೀರ ಪತ್ರಿಕೆ. ಜೊತೆಗೆ ನಮ್ಮವರೇ ಆಗಿರ್ತಕ್ಕಂಥ ನಮ್ಮ ಸಹೋದರ Sudhakar Suryavanshi B K G news ಇವರು ಕೂಡ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಈ ಒಂದು ವೇದಿಕೆ ಸ್ಥಾನವನ್ನು ವಹಿಸಿಕೊಳ್ಳಲಾಗಿದೆ. ಇನ್ನು ಮುಂದೆ
ಕರ್ಸಂಗ ಅವರು ಮಾಲ್ಕೊಂಡು
ಕರ್ಸಂಗ ನಮ್ದು ಇವರು ವೀರಶೆಟ್ಟಿ
ವೀರಶೆಟ್ಟಿ.
ಹಾಂ.
ವೀರಶೆಟ್ಟಿ ಕರ್ಸಂಗ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾನು ಬೀದರ್ ಈ ಸಂದರ್ಭದಲ್ಲಿ ಅವರ ಸ್ಥಾನವನ್ನು ವಹಿಸಿಕೊಳ್ಬೇಕಾಗಿ ನಾನು ಕೇಳಿಕೊಳ್ಳುತ್ತೇನೆ. ಜೊತೆಗೆ ಈ ಈ ಒಂದು ಯಾವ ಕಾರ್ಯಕ್ರಮದ ಒಂದು ಮುಂಚೂಣಿಯಲ್ಲಿ ಕೇಂದ್ರ ಬಿಂದುವಾಗಿದ್ದಾರೆ ಆ ಅವರೇ ಒಂದು ತಮ್ಮೆಲ್ಲರಿಗೆ ಸ್ವಾಗತವನ್ನು ಬಯಸಲು ನಮ್ಮ ವೇದಿಕೆ ಕಡೆ ಆಗಮಿಸುತ್ತಾರೆ. ಶ್ರೀ ವೀರಶೆಟ್ಟಿ ಮಲ್ಶೆಟ್ಟಿ ಅವರು ಬಂದು ಸ್ವಾಗತವನ್ನು ಗೈಬೇಕಾಗಿ ನಾನು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.